ಈ ಒಂದು ನಾನು ಮುಳಬಾಗಲ್ ತಾಲೂಕಿನ ಗ್ರಾಮ ತಿಪ್ಪದೊಡ್ಡಿ ಗ್ರಾಮ ವಾಸ್ತವ. ಏನು ನಾನು ಈ ಒಂದು ಚೈನಾ ಪೀಸನ್ನು ಮನೆಗೆ ತಂದಿದ್ದೆ. ಏನು ಅತಿ ಕಡಿಮೆ ಬೆಲೆ ಅಂತ ತಂದೆ, ರೇಟು ಅಂತ ತಂದಿದ್ದೆ. ನನಗೆ ಈ ಒಂದು ಪಹಲ್ಗಾಮ್ನಲ್ಲಿ ನಡೆದಿರುವಂಥ ಈ ದುರ್ಘಟನೆಗೆ ತುಂಬ ಬೇಜಾರಾಗಿ ಏನೋ ಒಂದು ಈ ಟಿವಿಯನ್ನ ನಿಮ್ಮ ಎದುರುಗಡೆ ಅವ್ರು ನೋಡ್ಲಿ ಅಂತ ನಿಮ್ಮ ಎದುರುಗಡೆ ಎಷ್ಟೇ ಕಾಸ್ಟ್ಲಿ ಅದು ತಂದ್ರೂ ನಿಮ್ಮ ಎದುರುಗಡೆ ಇದನ್ನ ಶಿಥಿಲಗೊಂಡು ನನಗೆ ಈ ಚೈನಾ ಐಟಮೇ ಬೇಡ ಅಂತ ಹೇಳ್ಬಿಟ್ಟು ಬೇಜಾರಾಗಿ, ಮನಸ್ಫೂರ್ತಿ ಬೇಜಾರಾಗಿ ತಂದಿದ್ದೀನಿ. ನಿಮ್ಮ ಎದುರುಗಡೆ ಇದನ್ನ ನಾಶನ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬೇಜಾರಾಗ್ಬಿಟ್ಟಿದೆ. ಇವಾಗ ಸತ್ತಿರುವಂತ ನಮ್ಮ ಇಂಡಿಯನ್ ಏನು ಭಾರತೀಯರಿದ್ದಾರೋ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ಏನು ನಮ್ಮ ಈ ಒಂದು ಪಹಲ್ಗಾಮ್ನಲ್ಲಿ ನಡೆದಿರುವಂಥ ದುರ್ಘಟನೆಗೆ ಒಳಗಾಗಿರುವಂಥ ಎಲ್ಲ ಒಂದು ಆ ಒಂದು ಕುಟುಂಬಸ್ಥರಿಗೆ, ಸಂತ್ರಸ್ತರಿಗೆ ಆ ಭಗವಂತ ಆ ದುಃಖ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಆ ಭಗವಂತನ ಆಶಿಸ್ತಾ ಇದ್ದೀವಿ. ಜೈ ಭಾರತಾಂಬೆ. ನಾಶನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಭಾರತಾಂಬೆಗೆ ಜಯವಾಗಲಿ, ಜಯವಾಗಲಿ, ನಮ್ಮ ಚೈನಾ ಐಟಮೇ ಬೇಡ ನಮ್ಗೆ, ಇದ್ದದ್ದು ಇಂಡಿಯಾದ.
ಜಯವಾಗಲಿ, ಜಯವಾಗಲಿ. ಜೈ
ಭಾರತ ಮಾತೆಗೆ
ಜೈ. ಒಟ್ಟಿಗೆ.
ಹಾಕಿ ಸರ್.
ಹಾಕಿ ತುಳಿ ಸರ್, ಅದನ್ನ ಅಲ್ಲಿ ಹಾಕಿ ತುಳಿಲಿ ಸರ್.
ಒಂದು ಚೈನಾ ಬೇಡ, ಬೇಡ, ಬೇಡ ನಮ್ಗೆ, ಬೇಡ, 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 ಬೇಡ ನಮ್ಗೆ.
ಇದೆಲ್ಲ ಏನು ಬೇಡ ನಮ್ಗೆ.
ಭಯೋತ್ಪಾದಕರನ್ನ
ಭಾರತೀಯರಿಗೆ ಅಪೋಸಿಟ್ ಬರ್ತೀರಾ?
ಅದೇ ಸಾಕು ನಮ್ಗೆ. ನಮ್ಮ ಇಂಡಿಯಾದ ಏನಿದೆ ಅದೇ ಸಾಕು ನಮ್ಗೆ.
ಭಾರತೀಯರಿಗೆ ಪಾಕಿಸ್ತಾನದವ್ರು ಸಪೋರ್ಟ್ ಬರ್ತೀರಾ?
ನಮ್ಮ ಇಂಡಿಯಾದವರಿಗೆ ನಮ್ಮ ಮೋಸ ಮಾಡ್ತೀರಾ? ಬೇಡವೇ ಬೇಡ ನಮ್ಗೆ.
ಭಯೋತ್ಪಾದಕರನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ. ಭಯೋತ್ಪಾದನೆಯನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.